Dear brothers and sisters, today we are going to meditate from James four eight.
ಪ್ರಿಯ ಸಹೋದರ ಸಹೋದರಿಯರೇ, ನಾವು ಈ ದಿನ ಯಾಕೋಬ ನಾಲ್ಕು ಎಂಟನೇ ವಚನವನ್ನು ಧ್ಯಾನಿಸಲಿದ್ದೇವೆ.
The word says, come near to God and He will come near to you.
ವಾಕ್ಯ ಹೇಳುತ್ತದೆ, ದೇವರ ಸಮೀಪಕ್ಕೆ ಬನ್ನಿರಿ, ಆಗ ಆತನು ನಿಮ್ಮ ಸಮೀಪಕ್ಕೆ ಬರುವನು.
God longs to be gracious to you.
ದೇವರು ನಿಮಗೆ ಯಾವಾಗಲೂ ಕೃಪೆ ತೋರಿಸಲು ಬಯಸುತ್ತಾನೆ.
God longs for us to come closer to Him.
ನಾವು ಆತನ ಸಮೀಪಕ್ಕೆ ಬರಬೇಕೆಂದು ಬಯಸುತ್ತಾನೆ.
As the Bible says in Deuteronomy four seven,
ಧರ್ಮೋಪದೇಶಕಾಂಡ ನಾಲ್ಕು ಏಳನೇ ವಚನ ಹೇಳುವಂತೆ,
the Lord was so close with the Israelites.
ದೇವರು ಇಸ್ರಾಯೇಲರಿಗೆ ಸಮೀಪವಾಗಿಯೇ ಇದ್ದನು.
Whenever they prayed, whenever they looked at Him, He came closer to them.
ಅವರು ದೇವರನ್ನು ನೋಡಿದಾಗೆಲ್ಲ, ಮೊರೆಯಿಡುವಾಗೆಲ್ಲ ಆತನು ಅವರಿಗೆ ಸಮೀಪವಾಗಿಯೇ ಇದ್ದನು.
As in Luke thirteen thirty-four,
ಲೂಕ ಹದಿಮೂರು ಮೂವತ್ನಾಲ್ಕನೇ ವಚನದಲ್ಲಿ ಬರೆದಿರುವಂತೆ,
our Lord Jesus says, Jerusalem, Jerusalem, who you kill the prophets and stone those who sent to you.
ಅಲ್ಲಿ ಯೇಸು ಹೇಳಿತು, ಯೆರೂಸಲೇಮೇ, ಯೆರೂಸಲೇಮೇ, ಪ್ರವಾದಿಗಳ ಪ್ರಾಣ ತೆಗೆಯುವವಳೇ, ದೇವರು ನಿನ್ನ ಬಳಿಗೆ ಕಳುಹಿಸಿಕೊಟ್ಟವರನ್ನು ಕಲ್ಲೆಸೆದು ಕೊಲ್ಲುವವಳೇ ಎಂದು ಬರೆಯಲ್ಪಟ್ಟಿದೆ.
How often I have longed to gather your children together,
ಯೇಸು ಹೇಳುತ್ತಾನೆ, ನಿನ್ನ ಮಕ್ಕಳನ್ನು ಕೂಡಿಸಿಟ್ಟುಕೊಳ್ಳುವುದಕ್ಕೆ ನನಗೆ ಎಷ್ಟೋ ಸಾರಿ ಮನಸ್ಸಿತ್ತು ಎಂದು.
as a hen gathers her chicks under her wings, and you were not willing.
ಕೋಳಿ ತನ್ನ ಮರಿಗಳನ್ನು ರೆಕ್ಕೆಗಳ ಕೆಳಗೆ ಕೂಡಿಸಿಟ್ಟುಕೊಳ್ಳುವಂತೆ, ಆದರೆ ನಿಮಗೆ ಮನಸ್ಸಿಲ್ಲದೆ ಹೋಯಿತು.
Many times the Lord longed to gather His children, the Israelites, together to Him,
ಇಸ್ರಾಯೇಲ್ಯರೆಲ್ಲರೂ ಒಟ್ಟಾಗಿ ತನ್ನ ಬಳಿಗೆ ಬರಬೇಕೆಂದು ದೇವರು ಯಾವಾಗಲೂ ಬಯಸುತ್ತಾ ಇದ್ದನು.
but they were not willing to come to Him.
ಆದರೆ ಬರಲಿಕ್ಕೆ ಅವರಿಗೆ ಮನಸ್ಸಿರಲಿಲ್ಲ.
Jesus, at one time when He was praying, He looked at the whole Jerusalem and He cried over Jerusalem.
ಒಮ್ಮೆ ಯೇಸು ಪ್ರಾರ್ಥಿಸುತ್ತಾ ಇರುವ ಸಮಯದಲ್ಲಿ ಯೆರೂಸಲೇಮನ್ನು ಕಣ್ಣೆತ್ತಿ ನೋಡಿ ದುಃಖಪಟ್ಟನು.
Likewise, God longs for you to come to Him.
ಇದೇ ರೀತಿಯಲ್ಲಿ ದೇವರು ನೀವು ಆತನ ಬಳಿಗೆ ಬರಬೇಕೆಂದು ಬಯಸುತ್ತಾನೆ.
Please listen to His voice.
ದಯವಿಟ್ಟು ಆತನ ಸ್ವರಕ್ಕೆ ಕಿವಿಗೊಡಿರಿ.
Please come to Him.
ದಯವಿಟ್ಟು ಆತನ ಬಳಿಗೆ ಬನ್ನಿರಿ.
The Lord calls, saying, all who are burdened and heavy laden, come to me. Let me give you rest.
ಆತನು ಹೇಳುತ್ತಾನೆ, ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ವಿಶ್ರಾಂತಿ ಕೊಡುವೆನು.
Even today, God is giving you a call to come to Him.
ಇಂದು ಕೂಡ ದೇವರು ಕರೆಯುತ್ತಿದ್ದಾನೆ, ನನ್ನ ಬಳಿಗೆ ಬನ್ನಿರಿ ಎಂದು.
Those who are To these programs, will you listen to the call of God?
ಈ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವ ನೀವೆಲ್ಲರೂ ದೇವರ ಕರೆಗೆ ಕಿವಿಗೊಡುವಿರಾ?
Jesus calls you.
ಏಸು ಕರೆಯುತ್ತಾನೆ.
Come to Him.
ಆತನ ಬಳಿಗೆ ಬನ್ನಿರಿ.
Come closer to Jesus.
ಯೇಸುವಿನ ಸಮೀಪಕ್ಕೆ ಬನ್ನಿರಿ.
No man in this world can help you.
ಯಾವ ಮನುಷ್ಯನೂ ನಿಮಗೆ ಸಹಾಯ ಮಾಡಲು ಸಾಧ್ಯವಿಲ್ಲ.
We are living in a selfish world.
ಸ್ವಾರ್ಥ ತುಂಬಿದ ಲೋಕದಲ್ಲಿ ನಾವು ಜೀವಿಸುತ್ತಾ ಇದ್ದೇವೆ.
But then Jesus is such a generous God to give you generously whatever you ask.
ಆದರೆ ಯೇಸು ಉದಾರವಾಗಿ ಕೊಡುವಾತನು, ನೀವು ಕೇಳಿದ್ದನ್ನೆಲ್ಲ ಕೊಡುವನು.
Come to Jesus.
ಯೇಸುವಿನ ಬಳಿಗೆ ಬನ್ನಿರಿ.
Lay your burden under His feet.
ನಿಮ್ಮ ಭಾರವನ್ನೆಲ್ಲ ಆತನ ಪಾದಕ್ಕೆ ಹಾಕಿರಿ.
Jesus is calling you.
ಯೇಸು ಕರೆಯುತ್ತಾನೆ.
All right, when we come to God, what happens?
ನಾವು ದೇವರ ಬಳಿಗೆ ಬಂದರೆ ಏನಾಗುವುದು?
As in Hebrews seven twenty-five,
ಇಬ್ರಿಯ ಏಳು ಇಪ್ಪತ್ತೈದರಲ್ಲಿ ಬರೆದಿರುವಂತೆ,
God is able to save completely those who come to Him.
ದೇವರ ಬಳಿಗೆ ಬರುವವರನ್ನು ಸಂಪೂರ್ಣವಾಗಿ ರಕ್ಷಿಸುವುದಕ್ಕೆ ಶಕ್ತನಾಗಿದ್ದಾನೆ.
Not only He saves, but then He intercedes for those who come to Him.
ಅವರನ್ನು ರಕ್ಷಿಸುವುದು ಮಾತ್ರವಲ್ಲದೆ ದೇವರ ಬಳಿಗೆ ಬರುವವರಿಗೋಸ್ಕರ ವಿಜ್ಞಾಪನೆ ಮಾಡುತ್ತಾನೆ.
Likewise, I would like to share a testimony who came to our prayer tower.
ಇದೇ ರೀತಿಯಲ್ಲಿ ನಮ್ಮ ಪ್ರಾರ್ಥನಾ ಗೋಪುರಕ್ಕೆ ಬಂದವರ ಒಂದು ಸಾಕ್ಷಿಯನ್ನು ಹೇಳಲು ಬಯಸುತ್ತೇನೆ.
Our dear brother Arun Venkatesh, he shares a testimony like this.
ಸಹೋದರ ಅರುಣ್ ವೆಂಕಟೇಶ್ ರವರು ತಮ್ಮ ಸಾಕ್ಷಿಯನ್ನು ಹೀಗೆ ಹೇಳುತ್ತಾರೆ.
He lives in Pollachi.
ಇವರು ಪೊಳ್ಳಾಚಿಯಲ್ಲಿ ವಾಸವಾಗಿದ್ದಾರೆ.
He never knew about God,
ಇವರಿಗೆ ದೇವರ ಬಗ್ಗೆ ಗೊತ್ತೇ ಇರಲಿಲ್ಲ.
and his wife neither knew God.
ಇವರ ಪತ್ನಿಗೂ ಕೂಡ ದೇವರ ಬಗ್ಗೆ ಗೊತ್ತಿರಲಿಲ್ಲ.
Ten years passed by,
ಹತ್ತು ವರ್ಷಗಳು ಕಳೆದವು.
but then he continuously had liquor. Every day he used to drink.
ಆದರೆ ಈ ವ್ಯಕ್ತಿ ಪ್ರತಿದಿನ ಮದ್ಯಪಾನ ಮಾಡುತ್ತಿದ್ದರು.
Not only that, he worked in a liquor shop.
ಮಾತ್ರವಲ್ಲದೆ ಅವರು ಮದ್ಯಪಾನ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದರು.
Because of this, his wife got wild.
ಇದರಿಂದಾಗಿ ಅವರ ಪತ್ನಿ ಕೋಪಗೊಂಡರು.
And one of his friend's father, he introduced our Jesus Calls prayer tower.
ಹೀಗೆ ಅವರ ಗೆಳೆಯನ ತಂದೆ ಏಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರದ ಬಗ್ಗೆ ತಿಳಿಸಿದರು.
He asked him to call the prayer tower and pray with the prayer intercessors.
ಪ್ರಾರ್ಥನಾ ಗೋಪುರಕ್ಕೆ ಕರೆ ಮಾಡುವಂತೆ ಮತ್ತು ಪ್ರಾರ್ಥನಾ ಮಧ್ಯಸ್ಥಗಾರರೊಂದಿಗೆ ಪ್ರಾರ್ಥಿಸುವಂತೆ ಅವರು ಹೇಳಿದರು.
Almost daily he used to call the prayer tower.
ಬಹುತೇಕ ಪ್ರತಿದಿನ ಕರೆ ಮಾಡುತ್ತಿದ್ದರು.
And one day his friend's father took him to the Bethesda Prayer Center.
ಒಂದು ದಿನ ಗೆಳೆಯನ ತಂದೆ ಅವರನ್ನು ಬೆತೆಸ್ತಾ ಪ್ರಾರ್ಥನಾ ಮಂದಿರಕ್ಕೆ ಕರೆತಂದರು.
There he prayed for forty days.
ಅಲ್ಲಿ ಅವರು ನಲವತ್ತು ದಿನಗಳವರೆಗೆ ಪ್ರಾರ್ಥಿಸಿದರು.
On the twentieth day, he gave away all his alcoholic habit and he started his own business.
ಇಪ್ಪತ್ತನೇ ದಿನದಲ್ಲಿ ಅವರು ಮದ್ಯಪಾನದ ಸೇವನೆಯನ್ನು ಸಂಪೂರ್ಣವಾಗಿ ಬಿಟ್ಟು ವ್ಯಾಪಾರವನ್ನು ಪ್ರಾರಂಭಿಸಿದರು.
He bought an auto rickshaw and he was doing his business.
Auto ರಿಕ್ಷಾವನ್ನು ಖರೀದಿಸಿ ಅವರು ತಮ್ಮ ಕೆಲಸವನ್ನು ಪ್ರಾರಂಭಿಸಿದರು.
And on the fortieth day,
ಮತ್ತು ನಲವತ್ತನೇ ದಿನದಲ್ಲಿ
his wife came running to him.
ಅವರ ಪತ್ನಿ ಅವರ ಬಳಿಗೆ ಓಡಿ ಬಂದರು.
And once again, they started the family life.
ಮತ್ತೊಂದಾವರ್ತಿ ಕುಟುಂಬ ಜೀವಿತವನ್ನು ಅವರು ಪ್ರಾರಂಭಿಸಿದರು.
And today they are having a joyous family life.
ಇಂದು ಆನಂದಭರಿತ ಕುಟುಂಬ ಜೀವಿತವನ್ನು ಅವರು ನಡೆಸುತ್ತಿದ್ದಾರೆ.
As they came to Jesus,
ಅವರು ಯೇಸುವಿನ ಸಮೀಪಕ್ಕೆ ಬಂದಾಗ
Jesus came near to them
ಯೇಸು ಅವರ ಸಮೀಪಕ್ಕೆ ಬಂದನು.
and he built their home.
ಅವರ ಮನೆಯನ್ನು ಆತನು ಕಟ್ಟಿದನು.
Will he not do that to you also?
ನಿಮಗೂ ಕೂಡ ಇದನ್ನು ಆತನು ಮಾಡುವುದಿಲ್ಲವೇ?
Shall we look up to God in prayer?
ಪ್ರಾರ್ಥಿಸುತ್ತಾ ದೇವರ ಕಡೆಗೆ ದೃಷ್ಟಿಸುವ.
Our loving Heavenly Father,
ಪ್ರೀತಿಯುಳ್ಳ ಸ್ವರ್ಗೀಯ ತಂದೆಯೇ,
what a loving God you are to bring everyone into your fold.
ಎಲ್ಲರನ್ನೂ ನಿನ್ನ ಮಡಿಲಿಗೆ ಕರೆತರುವ ಪ್ರೀತಿಯುಳ್ಳ ದೇವರು ನೀನಾಗಿದ್ದಿ.
With cords of love you draw men unto you, Lord.
ನಿನ್ನ ಪ್ರೀತಿಯ ಹಗ್ಗದ ಮೂಲಕ ನೀನು ಮಾನವರನ್ನು ನಿನ್ನ ಬಳಿಗೆ ಎಳೆಯುತ್ತೀ.
As you have given your life, Jesus, on the cross, you drew many unto you, Lord.
ಶಿಲುಬೆಯಲ್ಲಿ ನಿನ್ನ ಪ್ರಾಣವನ್ನು ಕೊಡುವ ಮೂಲಕ ನೀನು ಅನೇಕರನ್ನು ನಿನ್ನ ಬಳಿಗೆ ಸೆಳೆದುಕೊಂಡಿದ್ದಿ.
Even today I cry out to you for those who have not received you, Lord.
ಯಾರು ನಿನ್ನನ್ನು ಇನ್ನೂ ಅಂಗೀಕರಿಸಿಲ್ಲವೋ ಅವರಿಗೋಸ್ಕರ ನಾನು ಈ ದಿನ ಬೇಡುತ್ತೇನೆ ದೇವರೇ.
Lord, bring them closer to you, Lord.
ದೇವರೇ, ಅವರನ್ನು ನಿನ್ನ ಸಮೀಪಕ್ಕೆ ಬರಮಾಡು.
Remember your sacrifice for your children.
ನೀನು ಅವರಿಗೋಸ್ಕರ ಮಾಡಿದ ತ್ಯಾಗವನ್ನು ನೆನಪಿಸಿಕೋ.
Bring them closer to you, Lord.
ದೇವರೇ, ಅವರನ್ನು ನಿನ್ನ ಸಮೀಪಕ್ಕೆ ತಾ.
Lord, even now you are able to save them, Lord.
ದೇವರೇ, ಈಗಲೇ ನೀನು ಅವರನ್ನು ರಕ್ಷಿಸಲು ಶಕ್ತನು.
Master, Lord, let salvation enter into every home.
ಒಡೆಯನೇ ದೇವರೇ, ಪ್ರತಿ ಮನೆಯೂ ರಕ್ಷಣೆ ಹೊಂದಲಿ.
Today, today, let salvation come into every home.
into into ಪ್ರತಿ ಮನೆಗೆ ರಕ್ಷಣೆಯಾಗಲಿ.
Thank you, Jesus.
ಸ್ತೋತ್ರ ಯೇಸುವೆ.
Come on, open your mouths and thank God.
ಬಾಯನ್ನು ತೆರೆದು ದೇವರಿಗೆ ಸ್ತೋತ್ರ ಹೇಳಿರಿ.
Believing that God is bringing your family into God's fold.
ದೇವರು ನಿಮ್ಮ ಕುಟುಂಬವನ್ನು ತನ್ನ ಹತೋಟಿಗೆ ತೆಗೆದುಕೊಳ್ಳುತ್ತಿದ್ದಾನೆ.
Thank you, Jesus.
ಸ್ತೋತ್ರ ಯೇಸುವೆ, ಸ್ತೋತ್ರ ಯೇಸುವೆ.
Thank you, Jesus. Miracles are happening.
ಅದ್ಭುತಗಳು ನಡೆಯುತ್ತಿವೆ,
Transformations are happening.
ಬದಲಾವಣೆಗಳು ಆಗುತ್ತಿವೆ.
The Lord is turning all your sorrows into joy.
ದುಃಖವೆಲ್ಲ ಹೋಗಿ ಸಂತೋಷವಾಗಿ ಮಾರ್ಪಡಲಿದೆ.
Everything is changing.
ಎಲ್ಲವೂ ಬದಲಾಗುತ್ತಿದೆ.
Keep your burdens at the feet of Jesus.
ನಿಮ್ಮ ಭಾರವನ್ನೆಲ್ಲ ಯೇಸುವಿನ ಪಾದದಲ್ಲಿಡಿರಿ.
He will take care of you.
ಆತನು ನಿಮ್ಮನ್ನು ನೋಡಿಕೊಳ್ಳುವನು.
Thank you, Lord.
ಸ್ತೋತ್ರ ದೇವರೇ, ಸ್ತೋತ್ರ ದೇವರೇ, ಸ್ತೋತ್ರ ಒಡೆಯನೇ.
Thank you, Lord. Thank you, Master. You are performing a miracle right now.
ಈಗಲೇ ನೀನು ಅದ್ಭುತವನ್ನು ಮಾಡುವ ಆತನಾಗಿದ್ದಿ.
Thank you for changing the hearts of your people.
ನಿನ್ನ ಜನರ ಹೃದಯವನ್ನು ಬದಲಾಯಿಸುವುದಕ್ಕಾಗಿ ಸ್ತೋತ್ರ.
You can only do it, Lord.
ನೀನೇ ಮಾಡಲು ಶಕ್ತನು.
Do it, Lord.
ಮಾಡು ದೇವರೇ, ನಿನ್ನ ಮಕ್ಕಳಿಗೋಸ್ಕರ ಇದನ್ನು ಮಾಡು.
Do it for your children. Thank you, Master.
ಸ್ತೋತ್ರ ಒಡೆಯನೇ,
In Jesus' name.
ಯೇಸುವಿನ ನಾಮದಲ್ಲಿ
God bless you, dear friends.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.
Thank God for the miracles that has happened right now.
ಈಗ ನಡೆದಿರುವ ಅದ್ಭುತಗಳಿಗಾಗಿ ದೇವರಿಗೆ ಸ್ತೋತ್ರ.
God bless you, friends.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೆ.
My precious friend, through the television program
ನನ್ನ ಅಮೂಲ್ಯ ಸ್ನೇಹಿತನೇ, TV ಕಾರ್ಯಕ್ರಮದ ಮೂಲಕ,
and through the social media programs,
ಸಾಮಾಜಿಕ ಜಾಲತಾಣದ ಕಾರ್ಯಕ್ರಮಗಳ ಮೂಲಕ
which we send out to thousands of people every day,
ಪ್ರತಿದಿನ ಸಾವಿರಾರು ಜನರಿಗೆ ಕಳಿಸಿಕೊಡುತ್ತೇವೆ.
God's power flows into the people.
ಜನರಲ್ಲಿ ದೇವರ ಶಕ್ತಿ ಹೊರಡುತ್ತದೆ, ಅದ್ಭುತಗಳು ನಡೆಯುತ್ತವೆ, ಕಣ್ಣೀರು ಒರೆಸಲ್ಪಡುತ್ತದೆ, ಜೀವಿತಗಳು ಕಟ್ಟಲ್ಪಡುತ್ತಿವೆ.
Miracles happen. Tears are wiped away. Lives are built. We are looking for sponsors for every program that comes through social media every day.
ಪ್ರತಿದಿನ ಸಾಮಾಜಿಕ ಜಾಲತಾಣದಲ್ಲಿ ಬರುವ ಪ್ರತಿ ಕಾರ್ಯಕ್ರಮಗಳಿಗೆ ದೇಣಿಗೆದಾರರು ನೋಡುತ್ತಿದ್ದೇವೆ.
And as you co-sponsor or sponsor, we'll have your names there and your prayer requests, and I'll be personally praying for you.
ಸಹ ದೇಣಿಗೆದಾರರಾಗಿ ಅಥವಾ ಪೂರ್ಣ ದೇಣಿಗೆದಾರರಾಗಿ ನೀವು ಕೊಡುವಾಗ ನಿಮಗಾಗಿ ವೈಯಕ್ತಿಕವಾಗಿ ನಾನು ಪ್ರಾರ್ಥಿಸುತ್ತೇನೆ.
Millions who watch will also pray for you.
ನೋಡುವ ಲಕ್ಷಾಂತರ ಜನರು ಕೂಡ ನಿಮಗಾಗಿ ಪ್ರಾರ್ಥಿಸುತ್ತಾರೆ.
God will bless you.
ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾರೆ.
We'll send you a copy also.
ನಿಮಗೊಂದು ಪ್ರತಿ ಕೊಡುತ್ತೇವೆ.
So please call this number
ಈ ಸಂಖ್ಯೆಗೆ ಕರೆ ಮಾಡಿರಿ.
when you have the birthday, your birthday or your loved one's birthday,
ನಿಮ್ಮ ಹುಟ್ಟುಹಬ್ಬ ಇರುವಾಗ, ನಿಮ್ಮ ಅಥವಾ ನಿಮ್ಮ ಪ್ರೀತಿ ಪಾತ್ರರಾದವರ ವಿವಾಹ ವಾರ್ಷಿಕೋತ್ಸವ
wedding anniversary, or the loss of a loved one, a memorial day,
ಅಥವಾ ಪ್ರೀತಿ ಪಾತ್ರರಾದವರ ಜ್ಞಾಪಕಾರ್ಥಕ ಕೂಟ
or a Thanksgiving offering,
ಅಥವಾ ಕೃತಜ್ಞತಾ ಕಾಣಿಕೆ,
or giving one month's salary as the first month's salary when you get a job,
ನಿಮಗೆ ಉದ್ಯೋಗ ಸಿಗುವಾಗ ಮೊದಲ ತಿಂಗಳ ಒಂದು ಸಂಬಳ,
You can honor God.
ನೀವು ದೇವರಿಗೆ ಸನ್ಮಾನಿಸಬಹುದು.
All your donations are going for the service of the people in the name of Jesus.
ಯೇಸುವಿನ ನಾಮದಲ್ಲಿ ನಿಮ್ಮ ಎಲ್ಲ ದೇಣಿಗೆ ಜನರ ಸೇವೆಗಾಗಿ ಹೋಗುತ್ತಿವೆ.
Here's how you can support.
ಈ ರೀತಿಯಾಗಿ ನೀವು ಸಹಾಯ ಮಾಡಬಹುದು. ಲಕ್ಷಾಂತರ ಜನರನ್ನು ಸ್ಪರ್ಶಿಸುವ ಈ ದೂರದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮ ಮಾದರಿ ಕಾಣಿಕೆಗಳ ಮೂಲಕ ನೀವು ಬೆಂಬಲ ನೀಡಬಹುದು. ಇದಕ್ಕಾಗಿ W W W dot jesus calls dot O R G website ಮೂಲಕ ಅಥವಾ ನಿಮ್ಮ ಹತ್ತಿರ ಇರುವ ಏಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ವೈಯಕ್ತಿಕವಾಗಿ ಹೋಗಿ ಅಲ್ಲಿ ಸಹ ನೀವು ಸಹಾಯ ಮಾಡಬಹುದು.